Welcome to one more vlog. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೇನು ರಜೆಗಳು ಮಕ್ಕಳಿಗೆ ಮುಗೀತು. ಇನ್ನು ನಮ್ಮ ಕೆಲಸ ಏನಪ್ಪ ಅಂತಂದರೆ ಮಕ್ಕಳನ್ನು ನೋಡ್ಕೊಳ್ಳೋದೇ ಆಗೋಗುತ್ತೆ. ಸೊ ಹಾಲಿಡೇಸಲ್ಲಿ ನಾನೇನೆಲ್ಲೆಲ್ಲಿ ಹೋಗಿದ್ದೆ, ಏನೇನು ಮಾಡಿದೆ, ಇವೆಲ್ಲದನ್ನು ಈ ಒಂದು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಎಲ್ಲಿಗೆ ಬಂದಿದ್ದೀನಿ ಅಂತ. ಸೊ ನೀವು ಕೂಡ ಖಂಡಿತವಾಗ್ಲೂ ಇಲ್ಲಿ ಭೇಟಿ ಮಾಡಿ.
ಇವಾಗ ನಾನು ಬ್ಯೂಟಿಫುಲ್ ಜಾಗದಲ್ಲಿದ್ದೀನಿ. ಏಕಂತಂದರೆ ನಾವು ಹಳೇ ಕಾಲದಲ್ಲಿ ಕಾರ್ಗಳು ಹೇಗಿದೆ ಅಂತ ನಮಗೆ ಗೊತ್ತೇ ಇರಲ್ಲ. ಏನು ಗೊತ್ತಿದ್ರು ಅಂತ ಒಂದು ಹಬ್ಬಬ್ಬ ಒಂದು ಐದಾರು ಒಂದು ಹೆಸರುಗಳು ನಮಗೆ ಗೊತ್ತಿರುತ್ತೆ, ನೋಡಿರ್ತೀವಿ ಅಷ್ಟೇ. ಇಲ್ಲಿ ನಾನು ಬಂದಿರೋ ಪ್ಲೇಸಲ್ಲಿ ನಮ್ಮ ತಾತ ಅವರು ಮುತ್ತಾತನ ಕಾಲದ್ದು ಕೂಡ ಕಾರ್ಗಳಿದೆ. ಅಷ್ಟು ಬ್ಯೂಟಿಫುಲ್ ಕಾರ್ಗಳಿದೆ, ಕಲರ್ಸ್ಗಳು ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ. ಸೊ ಇಲ್ಲಿ ಎಲ್ಲ ಥರದ್ಗಳ ಕಾರ್ಗಳು ಕೂಡ ಇದೆ. ಈಗಿನ ಕಾರ್ಗಳಿರ್ಬೋದು, ಹಳೇ ಕಾಲದ ಕಾರ್ಗಳು ಹೇಗೇಗಿತ್ತು ಕೆಲವೊಂದು ನಮಗೆ ಗೊತ್ತಿರೋದಿಲ್ಲ, ಅಂಥದ್ದನ್ನೆಲ್ಲ ಕೂಡ ಇಲ್ಲಿಟ್ಟಿದ್ದಾರೆ. ಸೊ ಹಾಗಾದರೆ ಬನ್ನಿ ಯಾವ ಜಾಗಕ್ಕೆ ಬಂದಿದ್ದೀನಿ ಅಂತ ನೋಡೋಣ. ಸೊ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ ನೋಡಿ, ಅಲ್ಲಿ ಮೇಲೆ ಎಲ್ಲ ಕಡೆ ಇದೆ ನೋಡಿ ನೋಡಿ ನೋಡಿ. ಅಲ್ಲಿ ಒಂದು ಗ್ರೀನ್ ಕಲರ್ ಕಾರ್ ಕಾಣಿಸ್ತಿದೆ ಅಲ್ಲ, ಬ್ಯೂಟಿಫುಲ್ ಕಾರ್. ಇಲ್ಲಿ ನೋಡಿ ರೆಡ್. ಎಸ್, ಇಲ್ಲಿ ನೋಡಿ, ಇಲ್ಲಿ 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 ಏನೇನು ಇಟ್ಟಿದ್ದಾರೆ ಅಂತ ಬ್ಯೂಟಿಫುಲ್ ಆಗಿದೆ. ಆ್ಯಕ್ಚುಲಿ ನಂಗೆ ಈ ಜಾಗ ಇಷ್ಟು ವರ್ಷದಿಂದ ಗೊತ್ತಿರಲಿಲ್ಲ. ಕಾರಲ್ಲ, it's just like a TT, ಹಳೆ ಕಾಲದಲ್ಲಿ TT ಚಿಕ್ಕದಾಗಿ ಹೆಂಗಿತ್ತು ಆ ಥರ ಇದೆ ಅನ್ಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬ್ಯೂಟಿಫುಲ್. ಮೈಸೂರಿಗೆ ಬಂದರೆ ಖಂಡಿತವಾಗ್ಲೂ ಈ ಪ್ಲೇಸಿಗೆ ನೀವು ಬರಲೇಬೇಕಾಗತ್ತೆ. ಪಯಣ. ಸೊ ಈ ಪಯಣ ನಾನು ನಿನ್ನೆ ನೋಡಿದ್ದು, ನಿನ್ನೆ ನಾನು ಆನ್ the way ಹೋಗೋವಾಗ ನೋಡಿದ್ದು. ಅದು ಏನು ಅಂತ ನೋಡಿದೆ, ನಾನು ಸರ್ಚ್ ಮಾಡಿದಾಗ ನನಗೆ ಈ ಪ್ಲೇಸ್ ಸಿಕ್ತು. ಸರಿ ನೋಡಿ, ಇದೆಲ್ಲ ಈಗಿನ ಕಾರ್ಗಳು, ರೇವಾ ಎಲ್ಲ ಈಗಿನ ಕಾರ್ಗಳು.
ಆನ್ the way ಮೈಸೂರಿಗೆ ಹೋಗ್ತಾ ಇರೋವಾಗ ಈ ಜಾಗನ ನೋಡಿದೆ. ಏನಪ್ಪ ಈ ಜಾಗ, ಎಲ್ಲಿರ್ಬೋದು, ಏನಿದು, ಏನು ಸ್ಪೆಷಲ್ ಅಂತ ಅಂದ್ಕೊಂಡಾಗ ಫಸ್ಟು ಈ ಟೈರ್ ಕಾಣಿಸ್ತು. ಸೊ ಇದು ಅಂದ್ಕೊಂಡೆ ನಾನು ಯಾವುದೋ ಒಂದು ಟೈರ್ ಕಂಪನಿ ಇರ್ಬೋದು ಅಂತ. ಬಟ್ ಖಂಡಿತವಾಗ್ಲೂ ಅಲ್ಲ. ನಾನು ಮಾರನೇ ದಿನ ಇದನ್ನು ಸರ್ಚ್ ಮಾಡಿದಾಗ ಒಂದು ಬ್ಯೂಟಿಫುಲ್ ಜಾಗ ಅನ್ನೋದು ಗೊತ್ತಾಯಿತು. ಸೊ ಆನ್ the way ಮೈಸೂರಲ್ಲಿ ನೀವು ಇನ್ನೇನು ಮೈಸೂರಿಗೆ ಅರ್ಧ ಗಂಟೆಯಲ್ಲಿ ರೀಚ್ ಆಗ್ತೀರಾ ಅನ್ನೋವಾಗ ಈ ಒಂದು ಜಾಗ ಪಯಣ ನಿಮಗೆ ಕಾಣಿಸುತ್ತೆ. ಖಂಡಿತವಾಗ್ಲೂ ಈ ಜಾಗಕ್ಕೆ ಹೋಗಿ ಯಾರಿಗೆ ಕಾರ್ಗಳ ಬಗ್ಗೆ ತುಂಬ ಕುತೂಹಲ, ಕ್ರೇಜ್ ಇರುತ್ತೆ ಅವರು ಈ ಜಾಗನ ಮಿಸ್ ಮಾಡ್ಕೊಳ್ಳೇಬೇಡಿ. ತುಂಬ ಹಳೇ ಕಾಲದ ಕಾರ್ಗಳಿರ್ಬೋದು ಆ್ಯಂಡ್ ತುಂಬ ಎಕ್ಸ್ಪೆನ್ಸಿವ್ ಕಾರ್ಗಳಿರ್ಬೋದು, ಈ ಎಲ್ಲವನ್ನ ನೋಡೋ ಮ್ಯೂಸಿಯಂ ಇದಾಗಿತ್ತು. ತುಂಬ ಚೆನ್ನಾಗಿದೆ. ಇಲ್ಲಿ ನಿಮಗೆ ಒಳಗೆ ಹೋಗೋದಕ್ಕೆ ಎಂಟ್ರಿ ಅಂತಂದರೆ ನೀವು ಈ ಮ್ಯೂಸಿಯಂನ ನೋಡೋದಕ್ಕೆ 50 ರುಪೀಸ್ ಎಂಟ್ರಿ ಫೀನ ಪೇ ಮಾಡಬೇಕಾಗತ್ತೆ. ಸೊ ಮಕ್ಕಳಿಗೆ ಇಲ್ಲಿ ಪೇ ಮಾಡೋಷ್ಟು ಅವಶ್ಯಕತೆ ಇಲ್ಲ, ದೊಡ್ಡವ್ರಿಗೆ ಮಾತ್ರ 50 ರುಪೀಸ್ ಅಂತ. ಸೊ ಇಲ್ಲಿ ನಾವು ಲಾಂಜಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ ಸಂತೋಷ್ಗೋಸ್ಕರ. ಸೊ ಸಂತೋಷ್ ನಮ್ಮೆಲ್ರಿಗೂ ಕೂಡ ಟಿಕೆಟ್ನ ತೊಗೊಂಡು ಬಂದರು. ಸೊ ನಾನಂತೂ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದ್ದೆ, because ನನ್ನ ಮಕ್ಕಳಿಗೆ ಕಾರ್ಗಳಂತಂದರೆ ತುಂಬಾ ಇಷ್ಟ. ಆ್ಯಂಡ್ ನನ್ನ ದೊಡ್ಡ ಮಗನಿಗಂತೂ ವೆರೈಟೀಸ್ ಆಫ್ ಕಾರ್ಸ್ಗಳನ್ನು ಈಗಲೇ ಅವನ ಹೆಸರುಗಳು ಹೇಳ್ತಾನೆ. ಸೊ ಹಾಗಾಗಿರೋದ್ರಿಂದ ಅವನಿಗೋಸ್ಕರ ನಾವು ಈ ಜಾಗಕ್ಕೆ ಹೋಗ್ತಾ ಇದ್ವಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅನ್ನೋದನ್ನು ಅವರು ನೀಟಾಗಿ ಮೆನ್ಷನ್ ಮಾಡಿಬಿಟ್ಟಿರ್ತಾರೆ. ಸೊ ಇದೆಲ್ಲವನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಅಲ್ಲಿ ಎಲ್ಲರೂ ಕೂಡ ಗಾರ್ಡ್ಸ್ಗಳು ನಮ್ಮನ್ನು ನೋಡ್ತಾ ಇರ್ತಾರೆ. ಸೊ ಮುಟ್ಟೋ ಹಂಗಿಲ್ಲ, ಒಳಗೆ ಹೋಗೋ ಹಂಗಿಲ್ಲ. ಆದರೆ ನಮಗೆ ಆ ಕಾರ್ ಡೀಟೇಲ್ಸ್ನ ಕಂಪ್ಲೀಟಾಗಿ ಈ ಥರ ಒಂದು ಬೋರ್ಡಲ್ಲಿ ಇಟ್ಟಿರ್ತಾರೆ. ನಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಾವು ಅದನ್ನು ನೋಡ್ಕೋಬೋದು. ಈಚೆ ಕಡೆಯಿಂದ ಒಂದು ಫೋಟೋ ಕೂಡ ಅದನ್ನು ತೊಗೋಬೋದು ಅಂತ. ಸೊ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ಇಲ್ಲಿಂದ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಹಳೇ ಕಾಲದಲ್ಲಿ ಜಟ್ಕಾ ಬಂಡಿಗಳು ನಮಗೇನೋ ಗೊತ್ತಿರತ್ತೆ, ನಮ್ಮ ಕಾಲದಲ್ಲಿ ಏನೇನಪ್ಪ ಇತ್ತು ಅಂತ. ಆದರೆ ನಮ್ಮ ಮಕ್ಕಳು ಅಥವಾ ಅವ್ರ ಮಕ್ಕಳು ಅವ್ರಿಗೆಲ್ಲ ಎಲ್ಲಿ ಗೊತ್ತಿರತ್ತೆ ಅಲ್ವಾ? ಸೊ ಹಾಗಾಗಿ ಅವೆಲ್ಲವನ್ನ ಅವ್ರು ತಿಳ್ಕೋಬೇಕು ಅಂತ ಜಟ್ಕಾ ಬಂಡಿಯಲ್ಲೇ ಎಷ್ಟೆಷ್ಟು ರೀತಿಗಳಿದೆ ಅನ್ನೋದನ್ನು ಇಲ್ಲಿ ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು. ನಾನು ಇದರಲ್ಲಿ ಕೆಲವೊಂದನ್ನಷ್ಟೇ ನನ್ನ ಟೈಮಿಂದ ನಾನು ನೋಡಿರೋದು, ಕೆಲವೊಂದೆಲ್ಲ ನಾನು ಕೂಡ ನೋಡಿಲ್ಲ. ಇದೆಲ್ಲ ನೋಡಿ, ಆಗಿನ ಕಾಲದ ರಾಜ ರಾಣಿಗಳು ಈ ಥರದ ಒಂದು ವಾಹನಗಳಲ್ಲಿ ಹೋಗ್ತಾ ಇದ್ದಿದ್ದಂತೆ. ಬ್ಯೂಟಿಫುಲ್ಲಾಗಿತ್ತು. ಆ್ಯಕ್ಚುಲಿ ಈಗಿನ ಕಾರ್ ಕಲರ್ಗಳನ್ನ ನೋಡಿದ್ರೇ ಬೇಜಾರಾಗತ್ತೆ. ಬಟ್ ಆಗಿನ ಕಾರ್ ಕಲರ್ಗಳು ಎಷ್ಟು ಚೆನ್ನಾಗಿತ್ತು ಅಂತ ನೋಡಿ. ಅದನ್ನು ರೀಪೇಂಟ್ ಮಾಡ್ತಿರ್ತಾರೆ, ಮತ್ತೆ ಮತ್ತೆ ರೀಪೇಂಟ್ ಮಾಡ್ತಾರೆ. ಬಟ್ the car colour ಕಾಂಬಿನೇಷನ್ಸನ್ನೇ ತುಂಬ ಚೆನ್ನಾಗಿ ಮಾಡಿದರು ಅವರು. ನಾನು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ನಮ್ಮ ಕಾರ್ ಕಲರ್ನ ಚೇಂಜ್ ಮಾಡಿಸೋಣ, ಇಲ್ಲಿ ಬ್ಯೂಟಿಫುಲ್ ಕಲರ್ಸ್ಗಳಿದೆ, ಇದರಲ್ಲಿ ಯಾವುದನ್ನ ಒಂದು ಪಿಕ್ ಮಾಡಿ ಮಾಡಬೇಡ ನಾವು ಅಂತ ಹೇಳ್ತಾ ಇದ್ದೆ. ಸಚ್ ಅ ಬ್ಯೂಟಿಫುಲ್ ಆ್ಯಂಡ್ ಏನಂತಾರೆ I soothing ಕಲರ್ಸ್ಗಳು ಆ ಕಾರ್ಗಳಲ್ಲಿ ನೋಡಿದೆ ನಾನು. ಸೊ ಆ್ಯಕ್ಚುಲಿ ನಂಗೆ ಈ ಕಾರು ತುಂಬಾ ಇಷ್ಟ ಆಯಿತು. ನನಗೆ ಆ್ಯಕ್ಚುಲಿ ಕೆಲವೊಂದು ಕಾರ್ಗಳ ಹೆಸರೇ ಗೊತ್ತಾಗ್ತಾ ಇರಲಿಲ್ಲ ಏನಿದು ಅಂತ. ಅಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ನ ಓದ್ಕೊಂಡಾಗ ಅಷ್ಟೇ ಗೊತ್ತಾಗ್ತಾಯಿತ್ತು. ಬ್ಯೂಟಿಫುಲ್ ಕಾರ್, ಮೈಸೂರು ಮಹಾರಾಜರು ಇದನ್ನು ಯೂಸ್ ಮಾಡ್ತಾ ಇದ್ದಿದ್ದಂತೆ. ಸೊ ಅದಕ್ಕೆ ಅದ್ರ ಜೊತೆ ಒಂದು ಪಿಕ್ ಕೂಡ ಇರಲಿ ಅಂತ ಇಟ್ಕೊಂಡೆ. ಸೊ ಇನ್ನು ನೋಡಿ, ಚೇತಕ್ ಗಾಡಿಗಳು ಮುಂಚೆ ನಮ್ಮ ತಾತಂದರು ಅಥವಾ ನಮ್ಮ ಅಪ್ಪಂದರು ಈ ಥರದನ್ನ ಯೂಸ್ ಮಾಡಿರೋದು ಯಾರಾದರೂ ನೆನಪಿದ್ದರೆ ಅದನ್ನು ನೋಡ್ಬೋದು, ನೆನಪಿಲ್ಲ ಅಂತಂದರೆ ಇಲ್ಲಿ ನೋಡ್ಕೋಬೋದು. ನೋಡಿ, ಎಷ್ಟು ಹಳೆ ಹಳೆ ಚೇತಕ್ ಗಾಡಿಗಳಿದೆ ಅಂತಂದರೆ ಈ ಥರದ್ದೆಲ್ಲ ಇತ್ತಾ ಅನ್ನೋದು ತುಂಬ ಜನಕ್ಕೆ. ನನ್ನ ಮಗ ಆ್ಯಕ್ಚುಲಿ ಈ ಥರದ ಗಾಡಿಗಳನ್ನು ನೋಡಿರಲಿಲ್ಲ. ಅವನು ಇದನ್ನು ಕೇಳ್ತಿದ್ದ, ಇದನ್ನೆಲ್ಲ ಯಾಕೆ ಇಟ್ಟಿದ್ದಾರೆ ಹಳೆ ಗಾಡಿಗಳನ್ನ ಅಂತ. ಸೊ ಅವನಿಗೆ ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ನನ್ನ ಹಸ್ಬೆಂಡು ನಾನು ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ವಿ, ಯಾವ್ಯಾವ ಥರ ಇತ್ತು ಅಂತೆಲ್ಲ. ಸೊ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಅವರ ತಂದೆ ಹತ್ರ ಕೂಡ ಈ ಥರದ್ದು ಗಾಡಿ ಸೇಮ್ ಇತ್ತು ಅನ್ನೋದ್ರ ಬಗ್ಗೆ ಹೇಳ್ತಾಯಿದ್ರು. ನಿಶ್ಚಲ್ಗೆ ನಿಮ್ಮ ತಾತ ಹತ್ರ ಇತ್ತು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾಯಿದ್ರು ಅವರು. ಸೊ ಇಲ್ಲಿ ನೋಡ್ತಾ ಇರಬಹುದು, ಇದು ಆ್ಯಕ್ಚುಲಿ ಮೂರು ಫ್ಲೋರ್ ಇರುವಂಥ ಒಂದು ಪ್ಲೇಸು. ಮೂರು ಫ್ಲೋರಲ್ಲೂ ಬ್ಯೂಟಿಫುಲ್ ಕಾರ್ಗಳು, ಗಾಡಿಗಳು ಆ್ಯಂಡ್ ಜೊತೆಗೆ ಜೀಪ್ಗಳು ಇಂಥದ್ದನ್ನೆಲ್ಲ ಇಟ್ಟಿದ್ದಾರೆ ನೋಡಿ. ನಾನು ನಿಮ್ಗೆ ಹೇಳ್ತಿದ್ದೆ ಕಲರ್ಸ್ ಬಗ್ಗೆ. ಸೊ ಕಲರ್ಸ್ಗಳು ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾವು ಮಕ್ಕಳಿಗೆ ಯೋಚನೆ ಮಾಡ್ತಿರ್ತೀವಿ ಎಲ್ಲಿ ಕರ್ಕೊಂಡು ಹೋಗಬೇಕು ಹಾಲಿಡೇಸ್ಗೆ ಅಂತ. ಅದು ನಮಗೆ ಎಲ್ಲಿ ಕರ್ಕೊಂಡು ಹೋಗಬೇಕು ಅನ್ನೋ ಪ್ಲೇಸ್ಗಳು ಗೊತ್ತಿರೋದಿಲ್ಲ. But this is a beautiful and wonderful place. ನೀವು ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು. ಸೊ ಮಕ್ಕಳಿಗೆ ಇವೆಲ್ಲದರ ಬಗ್ಗೆ ಗೊತ್ತಾಗುತ್ತೆ ಆ್ಯಂಡ್ ಕಾರ್ಗಳ ಬಗ್ಗೆ ತುಂಬ ಮಕ್ಕಳು ತಿಳ್ಕೊಬೇಕು ಅಂತ ಇರೋರಿಗೆ ಇದೊಂದು ಬ್ಯೂಟಿಫುಲ್ ಪ್ಲೇಸ್ ಆಗುತ್ತೆ. ಸೊ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಕ್ಚುಲಿ ನನ್ನ ಮಗನ ಕ್ರೇಜು ಕಾರ್ಗಳ ಬಗ್ಗೆ ತಿಳ್ಕೊಳ್ಳೋದು. ನಾನು ಅವನ ಖುಷಿಯಲ್ಲಿ ಏನಂತಾರೆ, ಖುಷಿ ಪಟ್ಟು ಖುಷಿ ಆಯಿತು ನನಗೂ ಕೂಡ. ಸೊ ನೋಡ್ತಾ ಇರ್ಬೋದು ನೀವು, ಒಂಥರ ಪೇಲ್ ಕಲರ್ಸ್ಗಳು, ಬ್ರೈಟ್ ವೈಬ್ರೆಂಟ್ ಕಲರ್ಸ್ಗಳು. ಇದಂತೂ ಸಿಕ್ಕಾಪಟ್ಟೆ ವೈಬ್ರೆಂಟ್ ಕಲರ್ ನೋಡ್ತಾ ಇರ್ಬೋದು. ಏನಂತಾರೆ, ಬ್ಲೂ ಗ್ರೀನ್ ಮಿಕ್ಸ್ ಆಗಿ ಇದು ಒಂಥರ ಸಿಕ್ಕಾಪಟ್ಟೆ ಬ್ರೈಟ್ ಬ್ರೈಟಾಗಿ ಹೊಳೀತಾ ಇತ್ತು. ನನಗಂತೂ ಹೋಗಿ ಕೂತ್ಕೊಂಡು ಒಂದು ರೈಡು ಹೊಡ್ಕೊಂಬಂದ್ಬೇಡ ಅನ್ನೋ ರೇಂಜಲ್ಲೇ ಖುಷಿ ಆಗ್ತಾಯಿತ್ತು. ಸೊ ನೋಡ್ತಾ ಇರಬಹುದು. ಸೊ ಇಲ್ಲಿ ಮೇಲೆಲ್ಲ ಮುಗಿಸ್ಕೊಂಡು ಈಗ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ತಲೆ ಕೆಳಗೆ ಹಿಂಗೆ ಬಗ್ಸಿದ್ರೆ ಈ ಥರ ಕಾಣಿಸುತ್ತೆ ನಿಮಗೆ. ಇಲ್ಲಿ ಬೈಕ್ಸ್ಗಳಿರುತ್ತೆ ಆ್ಯಂಡ್ ಕಾರ್ಗಳಿರುತ್ತೆ, ಜಟ್ಕಾ ಬಂಡಿಗಳಿರುತ್ತೆ ಆ್ಯಂಡ್ ಏನಂತಾರೆ, ಮಿನಿ ವೆಹಿಕಲ್ಸ್ ಎಲ್ಲ ಹೇಗಿರುತ್ತೆ ಅದ್ರ ಬಗ್ಗೆ ಕೂಡ ನಿಮಗೆ ತೋರಿಸ್ತೀನಿ. ಸೊ ಇಲ್ಲೆಲ್ಲ ಯುದ್ಧಕ್ಕೆ ಯಾವ ಥರ ಉಪಯೋಗಿಸ್ತಾ ಇದ್ರು, ಸೊ ಅದ್ರ ಬಗ್ಗೆ ಕೂಡ ಒಂದಷ್ಟು ವೆಹಿಕಲ್ಸ್ನ ಇಟ್ಟಿದ್ದಾರೆ, ನೋಡ್ಬೋದು. ಸೊ ಎಸ್, ನಮ್ಮ ಚಿಕ್ಕಮ್ಮ ಆಲ್ರೆಡಿ ಹೋಗ್ಬಿಟ್ಟಿದ್ಲು ಅಲ್ಲಿ ನೋಡೋಕ್ಕೆ ಅಂತ. She was very curious, so ಏನೇನಿರುತ್ತೆ ಅಂತ. ಸೊ ಎಸ್, ಬಾಂಬೆಲಿ ನಾವು ಈ ಟ್ಯಾಕ್ಸಿಗಳನ್ನ ನೋಡ್ತಾ ಇರ್ತೀವಲ್ಲ, ಸೊ ಆ ಥರದ ಟ್ಯಾಕ್ಸಿ ಕೂಡ ಅಲ್ಲಿ ಇಟ್ಟಿದ್ರು, ಮುಂಚೆ ಎಲ್ಲ ಯಾವ ಥರ ಇರ್ತಾಯಿತ್ತು ಅಂತ. ಸೊ ನಿಶ್ಚಲ್, ಅಮ್ಮ, ಸಂತೋಷ್ ಎಲ್ಲರೂ ಹೋಗ್ತಾಯಿದ್ರು. ನಾನು ಸ್ವಲ್ಪ ನಿಧಾನ ನಿಧಾನವಾಗಿ ನೋಡ್ಕೊಂಡು ಹೋಗ್ತಾ ಇದ್ದೆ, because ನಿಮ್ಮೆಲ್ಲರಿಗೋಸ್ಕರ ನಾನು ಈ ವಿಡಿಯೋ ಮಾಡಬೇಕಾಗಿತ್ತು. ಸೊ that ನಾನು ಎಲ್ಲದನ್ನು ಕಂಪ್ಲೀಟ್ ಕ್ಯಾಪ್ಚರ್ ಮಾಡ್ಕೋಬೇಕಾಗಿತ್ತು. ಸೊ ನೋಡಿ, ಆಗಿನ ಕಾಲದ ಗಾಡಿಗಳು ಎಷ್ಟು ಬ್ಯೂಟಿಫುಲ್ಲಾಗಿ ಪ್ರಿಸರ್ವ್ ಮಾಡಿ ಅದಕ್ಕೆ ಬಣ್ಣಗಳನ್ನ ಹಚ್ಚಿ ಇಟ್ಟಿದ್ದಾರೆ ನೋಡಿ. ಸೊ ಟಾಪ್ ಇಲ್ಲದೆ ಇರುವಂಥ ಜೀಪ್. ಎಸ್, ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಮಗ ಆ್ಯಕ್ಚುಲಿ ಹೇಳ್ತಿರ್ತಾನೆ ಅಂಬಾಸಿಡರ್ ನೋಡಿ. ಸೊ ಎಸ್, ಈ ಒಂದು ವೆಹಿಕಲ್ ಬಗ್ಗೆ ಹೇಳಲೇಬೇಕು. ಸೊ ಇದು ವಿಷ್ಣುವರ್ಧನ್ ಅವರ ವೆಹಿಕಲ್ ಅಂತೆ. ಸೊ ನೋಡಿ, ಅದಕ್ಕೆ ಅವರ ಒಂದು ಪ್ರತಿಮೆ ಕೂಡ ಇಟ್ಟಿದ್ದಾರೆ ಆ್ಯಂಡ್ ಫುಲ್ ಡೀಟೇಲ್ಸ್ನ ಕೂಡ ಕೆಳಗಡೆ ಮೆನ್ಷನ್ ಮಾಡಿರ್ತಾರೆ. ಅವ್ರಿಗೆ ತುಂಬ ಪ್ರಿಯವಾದ ಕಾರ್ ಅಂತೆ ಇದು. ಸೊ ಅವರು ಇಲ್ಲಿ ಕೊಟ್ಟಿರೋದು. ಸೊ ನೋಡ್ತಾ ಇರ್ಬೋದು. ಸೊ ಈ ಬ್ಯೂಟಿಫುಲ್ ಜೀಪು ಕೂಡ ನೋಡ್ತಾ ಇರ್ಬೋದು, ಗ್ರೀನು. ಸೊ ಲಾರಿಗಳು ಹೇಗಿದೆ ನೋಡಿ. ಆಗಿನ ಕಾಲದಲ್ಲಿ ಈ ಏನಂತಾರೆ, ಈ ಪಂಜಾಬ್ ಸ್ಟೈಲಲ್ಲೆಲ್ಲ, ಪಂಜಾಬ್ ಕಡೆ ಎಲ್ಲ ಈ ಥರದ ಲಾರಿಗಳನ್ನು ಉಪಯೋಗಿಸ್ತಾ ಇದ್ದಿದ್ದು ನಾನು ಪಿಕ್ಚರ್ಗಳಲ್ಲಿ ಸಿಕ್ಕಾಪಟ್ಟೆ ನೋಡಿದ್ದೀನಿ. ಸೊ ಹಾಗಾಗಿ ನನಗೆ ಅದು ನೆನಪಾಯಿತು. ನೋಡ್ತಾ ಇರಬಹುದು ನೀವಿಲ್ಲಿ.
Mercedes Benz.
ನನ್ನ ಫೇವರೇಟ್ ಮರ್ಸಿಡಿ ಬೆಂಜ್ ನೋಡು, ಮರ್ಸಿಡಿ ಬೆಂಜ್.
BMW ಇದು 1988.
BMW.
Toyota 1990 Toyota. ಇದು ಮರ್ಸಿಡಿ ಬೆಂಜ್ ನೋಡು. ಮರ್ಸಿಡಿ ಬಂದು
ಲೆಫ್ಟ್ ಹ್ಯಾಂಡ್ ಡ್ರೈವ್ ಅಂತ ನೋಡು ನಿಶ್ಚಲ್ ಇದು. ಆ ಕಡೆ ಲೆಫ್ಟ್ ಹ್ಯಾಂಡ್ ಡ್ರೈವ್ ಅಂತ ನೋಡೋದು ಕಾರು.
ಇದ ಇನ್ನೊಂದು ಉಲ್ಟಾನೆ ಸ್ಟೇರಿಂಗ್ ಇಲ್ಲ.
ಇದರಲ್ಲೆಲ್ಲ ಇದೆ. ಇದು ನೋಡು, ಲೆಫ್ಟ್ ಹ್ಯಾಂಡ್ ಎಷ್ಟು ಚೆನ್ನಾಗಿದೆ.
ಅಮ್ಮ, ಇನ್ನೂ ಇದೆ ಆ ಥರದ್ದೆಲ್ಲ. ಇನ್ನೂ ಇದೆ.
ಅವರೆಲ್ಲಿ ಹೊಟ್ಟೋದ್ರ ಮೇಲೆ? ಇಲ್ಲಿ ನಿಂತ್ಕೋತೀರ, ತೆಗಿತೀನಿ. ಎಷ್ಟು ಚೆನ್ನಾಗಿದೆ ರೆಡ್ ಕಲರ್. ಹಾಂ ಬಿಡು.
ಇಲ್ಲಿ ಬರೀ ಕಾರ್ಗಳು ಮಾತ್ರ ಅಲ್ಲ, ಇಲ್ಲಿ ನಮ್ಮ ಅಜ್ಜಿ ತಾತನ ಕಾಲದಲ್ಲಿ ಏನೇನೆಲ್ಲ ಅಡುಗೆ ಮನೆಗೆ ಉಪಯೋಗಿಸ್ತಾ ಇದ್ರು ಇವೆಲ್ಲವನ್ನ ಕಂಪ್ಲೀಟಾಗಿ ಇಲ್ಲಿ ಇಟ್ಟಿದ್ದಾರೆ. ಸೊ ಯಾವ್ಯಾವ ವೆಪನ್ಸ್ಗಳನ್ನು ಉಪಯೋಗಿಸ್ತಾ ಇದ್ರು ಅವರು ತಮ್ಮ ದಿನನಿತ್ಯದ ಕೆಲಸಗಳಿಗೆ ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ರು ಅಂತ ಕೂಡ. ಸೊ ಕುಟಾಣಿಯಿಂದ ಹಿಡಿದು ಎಲ್ಲವನ್ನ ಇಟ್ಟಿದ್ರು ಇಲ್ಲಿ ಕಂಪ್ಲೀಟ್. ಸೊ ನೀವು ಮನೆಗೆ ಡೆಕೋರೇಷನ್ ಮಾಡೋದಕ್ಕೆ ಯಾವ್ಯಾವ ರೀತಿ ಎಲ್ಲ ಇರ್ತಿತ್ತು, ಸೂಪರ್ಬಾಗಿ ಮೈಂಡ್ ಬ್ಲೋಯಿಂಗ್ ಪೀಸಸ್ಗಳನ್ನ ಇಟ್ಟಿದ್ರು. ಅಲ್ಲಿ ಹೋದರೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ನೋಡಿ, ಒತ್ತು ಶಾವಿಗೆ ಮಾಡೋದು ಹೇಗೆ ಅನ್ನೋದನ್ನು ಕ್ಲೀನಾಗಿ ತೋರಿಸ್ತಾರೆ. ಆ್ಯಂಡ್ ಜೊತೆಗೆ ಆ ಒಂದು ಹೇಗಿತ್ತು ಆವಾಗ ಮಾಡೋದಕ್ಕೆ ನೋಡಿ, ಇದು ನಾವು ಹೋಟ್ಲಲ್ಲಿ ಈಗ ನೋಡ್ತೀವಿ ಸಾಂಬಾರುಗಳನ್ನು ಹಾಕೋದು. ಸೊ ಆ ಥರ ಎಲ್ಲ ಆಗಿನ ಕಾಲದಲ್ಲಿ ಇತ್ತಂತೆ. ಸೊ ನೋಡಿ, ಆಗಿನ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಾಯಿದ್ರು ಅದನ್ನು ಕ್ಲೀನಾಗಿ ವಾಲ್ ಮೇಲೆ ಹ್ಯಾಂಗ್ ಮಾಡಿಬಿಟ್ಟಿದ್ದಾರೆ. ಸೊ that space ಸ್ವಲ್ಪ ಇರಲಿ, ಕ್ಲೀನಾಗಿ ಮ್ಯಾನೇಜ್ ಮಾಡೋಕ್ಕಾಗತ್ತೆ ಅಂತ ಕೆಲವೊಂದಷ್ಟು ವಾಲ್ಗೆ ಹ್ಯಾಂಗ್ ಮಾಡಿದ್ದಾರೆ, ಕೆಲವೊಂದಷ್ಟು ಕೆಳಗಡೆನೇ ಡಿಸ್ಪ್ಲೇ ಮಾಡಿದ್ದಾರೆ. ಸೂಪರ್ಬಾಗಿತ್ತು. ಆಗಿನ ಪೇಂಟಿಂಗ್ಸ್ಗಳು ಎಷ್ಟು ಬ್ಯೂಟಿಫುಲ್ ಕಲರ್ಫುಲ್ ಆಗಿತ್ತು ಅಂತಂದರೆ ತುಂಬಾ ಖುಷಿ ಆಗುತ್ತೆ ನನಗೆ. ಆ್ಯಕ್ಚುಲಿ ಇಂಥ ಒಂದು ಮ್ಯೂಸಿಯಮ್ಸ್ ಅಂತಂದರೆ ತುಂಬ ಇಷ್ಟ ಆಗುತ್ತೆ, ಆಗಿನ ಕಾಲದ್ದೆಲ್ಲ ತಿಳ್ಕೊಬೇಕು ಅಂತ. ನೋಡಿ, ನಾನು ಆ್ಯಕ್ಚುಲಿ ನಮ್ಮ ಅಜ್ಜಿನ ನೆನೆಸ್ಕೊಳ್ತಾ ಇದ್ದೆ. Because ಅವ್ರ ಸ್ಕೂಲಲ್ಲಿ ನಂಗೆ ಆ ಥರ ಟೈಪ್ ಮಾಡೋ ಟೈಪ್ ರೈಟಿಂಗ್ ಏನಂತಾರೆ ಮಷಿನ್ನ ನೋಡಿ ಅಭ್ಯಾಸ, I mean ನೋಡಿದ ನೆನಪಿತ್ತು ನನಗೆ. ಸೊ ನೋಡಿ, ಇಲ್ಲಿ ಪೇಂಟಿಂಗ್ಸ್ಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ಆಗಿನ ರಾಜರ ಫ್ಯಾಮ್ಲಿಯ ಪೇಂಟಿಂಗ್ ಏನಿದೆ ಅದನ್ನು ಕೂಡ ಹೇಳ್ತಾರೆ, ಫ್ಯಾಮಿಲಿ ಟ್ರೀ ಅಂತ ಹೇಳ್ತಾರಲ್ಲ, ಅದರದ್ದು ಕೂಡ ಇತ್ತು. ಆ್ಯಂಡ್ ದೇವರುಗಳ ಪೇಂಟಿಂಗ್ಸ್ಗಳಂತೂ ಅದ್ಭುತವಾಗಿತ್ತು, ನೋಡ್ತಾ ಇರ್ಬೋದು. ಗೋವಿಂದಂದಿರ್ಬೋದು, ಕೃಷ್ಣನಿರ್ಬೋದು, ರಾಮಂದಿರ್ಬೋದು, ಇದು ತುಂಬಾ ಚೆನ್ನಾಗಿತ್ತು. ಸೊ ಒಳಗೆ ಹೋದರೆ ನಮಗೆ ಈ ಥರ ನೋಡೋ ಅವಕಾಶ ಕೂಡ ಸಿಗುತ್ತೆ. ಆ್ಯಂಡ್ ಜೊತೆಗೆ ಯಾರ್ಯಾರಿಗೆ ಈ ಗಿಡಗಳ ಬಗ್ಗೆ ಆಸಕ್ತಿ ಇರುತ್ತೆ ಅದರ ಬಗ್ಗೆ ಕೂಡ ಇಲ್ಲಿ ತಿಳ್ಕೊಳ್ಳೋ ಒಂದು ಅವಕಾಶ ಇದೆ. ಸೊ ಒಳಗಡೆ ನಿಮಗೆ ಒಂದು ಸಣ್ಣ ಪ್ಲೇಸಲ್ಲಿ ಗಿಡಗಳ ಬಗ್ಗೆ ಕೂಡ ಇನ್ಫಾರ್ಮೇಷನ್ನ ಕೊಡ್ತಾರೆ. ಮೆಡಿಸಿನಲ್ ಪ್ಲ್ಯಾಂಟ್ಸ್ ಇರಬಹುದು, ಯಾವ್ಯಾವ ದೇವರಿಗೆ ಯಾವ್ಯಾವ ಗಿಡಗಳು ಸಂಬಂಧಪಟ್ಟಿದ್ದು, ಸೊ ಈ ಥರ ಕೆಲವೊಂದು ಮಾಹಿತಿಗಳನ್ನು ಕೂಡ ಇಲ್ಲಿ ಕೊಡ್ತಾರೆ. ಸೊ ತುಂಬಾ ಇನ್ಫಾರ್ಮೇಟಿವ್ ಪ್ಲೇಸ್ ಅಂತ ನನಗನ್ನಿಸ್ತು. ಅದರ ಜೊತೆಗೆ ನಮ್ಮದೊಂದು ಫೋಟೋಸ್ ಆಗಿತ್ತು, ಯಾವ್ಯಾವ ಕಾರ್ಗಳಿಷ್ಟ ಅದ್ರ ಮುಂದೆ ಒಂದಷ್ಟು ಫೋಟೋಸ್ಗಳನ್ನು ತೊಗೊಂಡ್ವಿ. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much. Love you all. Take care. Bye bye. And please ಇನ್ನೂ ಸಾಕಷ್ಟು ನಿಮಗೆ ವ್ಲಾಗ್ಸ್ಗಳನ್ನ ಕೊಡ್ತಾ ಇರ್ತೀನಿ, ಬಟ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನೋಡ್ತಾ ಇರಿ. Thank you.